79ನೇ ಸ್ವಾತಂತ್ರ್ಯ ದಿನಾಚರಣೆ ಪೂರ್ವಭಾವಿ ಸಭೆ ತಾಳಿಕೋಟಿ ಪಟ್ಟಣದಲ್ಲಿ ತಾಲೂಕು ಆಡಳಿತ ವತಿಯಿಂದ ಆಗಸ್ಟ್ 15ರಂದು ಆಚರಿಸಲಿರುವ 79ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲು ತಾಲೂಕಾ ಮಟ್ಟದ ಅಧಿಕಾರಿಗಳ ಹಾಗೂ ಪಟ್ಟಣದ ಗಣ್ಯರ ಪೂರ್ವಭಾವಿ ಸಭೆಯನ್ನ ಗುರುವಾರ ತಹಶೀಲ್ದಾರ್ ಕಾರ್ಯಾಲಯದ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಯಿತು. ಸಭೆಯ ಅಧ್ಯಕ್ಷತೆಯನ್ನ ತಾಳಿಕೋಟಿ ತಹಶೀಲ್ದಾರ್ ಡಾಕ್ಟರ್ ವಿನಯ ಹೂಗಾರ್ ವಹಿಸಿದ್ದರು. ಕಾರ್ಯಕ್ರಮದ ಯಶಸ್ವಿಗೆ ಗಣ್ಯರಾದ ಎಸ್ಬಿ ಕಟ್ಟಿಮನಿ, ಪ್ರಭುಗೌಡ ಮದರ್ಕಲ್, ವಿಜಯ್ ಸಿಂಗ್ ಹಜೇರಿ, ಪ್ರಕಾಶ್ ಹಜೇರಿ, ಪರಶುರಾಮ್ ತಂಗಡಗಿ, ಜೈಬಿ ಮುತ್ತಗಿ ಅವರು ತಮ್ಮ ಸಲಹೆ ಸೂಚನೆಗಳನ್ನು ನೀಡಿ ಕಾರ್ಯಕ್ರಮದ ಯಶಸ್ವಿಗೆ ಸಂಪೂರ್ಣವಾಗಿ ಸಹಕರಿಸುವುದಾಗಿ ತಿಳಿಸಿದರು.
ಆಚರಿಸಲಾಗುವ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಪೂರ್ವಭಾವಿ ಸಭೆಗೆ ಮೊದಲು ತಮ್ಮೆಲ್ಲರನ್ನ ತಾಲೂಕಾಡಳಿತ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಸಮಯ ಬಹಳ ಆಗಿದ್ರಿಂದ ಸಾರ್ವಜನಿಕರು ಹೋಗ್ಬಿಡ್ತಾರ, ಮಕ್ಕಳೇ ಮಾಡಿ ಮಕ್ಕಳೇ ನೋಡುವಂತ ಪರಿಸ್ಥಿತಿ ಆಗ್ತದೆ.
ಅಂದ್ರೆ ಮಕ್ಕಳನ್ನು ಕೊಡೋಣ ಸರ್. ಈಗ ಏನದ್ರಿ, ಫಸ್ಟ್ ಯಾರ್ದು ಒಂದು ಏನ್ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ, ಆ ಸ್ಕೂಲ್ ಹೋಗ್ತಾರೆ. ಆ ಬ್ಯಾಚ್ ಮುಗಿದ ತಕ್ಷಣ ಆ ಸ್ಕೂಲ್ ಸ್ಟೂಡೆಂಟ್ಸ್ ಅವ್ರು ಹೋಗ್ಬಿಡ್ತಾರೆ. ಲಾಸ್ಟ್ ಯಾರು ಇರ್ತಾರೆ ಪರ್ಫಾರ್ಮೆನ್ಸ್ ಅವ್ರ ಶಾಲೆಯವರು ಅವ್ರ ಸ್ಟೂಡೆಂಟ್ಸ್ ಬಿಟ್ಟು ಮತ್ತೊಬ್ರು ಯಾರು ಇರಲಿಲ್ಲ.
ಇಲ್ಲ, ಅದನ್ನ ಇನ್ಸ್ಟ್ರಕ್ಷನ್ ಕೊಡ್ತೀವಿ ಸರ್, ಅದನ್ನ
ಇಲ್ರಿ, ಇನ್ನೊಂದ್ರಿ, ಸಾರ್ವಜನಿಕರು ಇರ್ತಾರ, ಅಲ್ಲಿ ಪಾರ್ಟಿಸಿಪೇಟ್ ಮಾಡೋ ವಿದ್ಯಾರ್ಥಿಗಳು ಇರ್ತಾರ, ಬೇರೆ ಬೇರೆ ಇಲಾಖೆದವ್ರು ಹೋಗ್ಬಿಡ್ತಾರ.
ಇಲಾಖೆದವರು.
ಏನ ನಿಮ್ಗೆ ಅಡ್ಮಿನಿಸ್ಟ್ರೇಟರ್ ಏನಾಗ್ಬಿಡ್ತೈತ್ರಿ, ನಿಮ್ಮ ಇದನ್ನ ನೀವೇ ಕಳ್ಕೊಳಕ್ ಆಗ್ಬಿಡ್ತೈತಿ. ಯಾಕಂತಂದ್ರೆ ಒಂದ್ ಕೇವಲ ನಾಲ್ಕು ಜನ ಇರ್ತಾರೆ ಲಾಸ್ಟಿಗೆ.
ಹೌದಲ್ಲ?
ಇನ್ನ ನೀವು ಪ್ರೋಗ್ರಾಮ್ ಐದಾರು ಪ್ರೋಗ್ರಾಮ್ ಕೊಡ್ತೀರಿ, ಯಾರು ಇರುದಿಲ್ಲ ಅಲ್ಲಿ.
ಹೌದು.
ಇದ್ರ ಒಂದು ಶಿಕ್ಷಣ ಇಲಾಖೆಯವರು ಇರ್ತಾರ, ಬಿಟ್ರೆ ಸಾರ್ವಜನಿಕರು ಇರ್ತಾರ. ಅದನ್ನ ನೀವು ಈ ಸಲ ಸರ್ ಟೈಮ್ನಾಗಿ ನಿಮಗ ವ್ಯಾಪ್ತಿಯಲ್ಲಿ ಬರ್ತಕ್ಕಂತ ಇಲಾಖೆಗಳಿಗೆ ಕಟ್ಟುನಿಟ್ಟಿನ ಆದೇಶ ಮಾಡಿ, ಕಾರ್ಯಕ್ರಮ ಮುಗಿತನ ಇರ್ಲಿ ಅಂತ ಹೇಳ್ರಿ ನೀವು.
ಎಲ್ಲಾ ಸಾಂಸ್ಕೃತಿಕ ಇಲಾಖೆ ಏನ್ ಸಾಂಸ್ಕೃತಿಕ ಕಾರ್ಯಕ್ರಮ ಆದ ಬಳಿಕ ಎಲ್ಲಾ ಸ್ಕೂಲ್ ಸ್ಟೂಡೆಂಟ್ಸ್, ಟೀಚರ್ಸ್, ಇನ್ನು ಉಳಿದ ಇಲಾಖೆಯವರು ಎಲ್ಲರೂ ಹೋಗ್ಬಿಡ್ತಾರೆ.
ಅದು ಇನ್ನುಳಿದ ಇಲಾಖೆದವ್ರು ಬಿಡೋದಿಲ್ರಿ.
ಟೈಮಿಗೆ ಹೋಗ್ಬಿಟ್ರಪ್ಪ ಅಂದ್ರೆ ಅದು
ನಮ್ಮ ಇಲಾಖೆ ಒಳಗೆ ನೀವು ಮಾಡೋದೇ.
ಪೂರ್ವವಾಗಿ ಸಭೆ ಎಲ್ಲರ ಒಂದು ಆಶಯದಂತೆ ನಡಾವಳಿಗಳ ಪ್ರಕಾರ ನಡೆಯುವಂತೆ ಸಹಕಾರ ನೀಡಿದಂತಹ ಎಲ್ಲ ಹಿರಿಯರಿಗೆ ವಂದಿಸುತ್ತಾ, ಪ್ರಪ್ರಥಮವಾಗಿ ಈ ಒಂದು ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿದಂತಹ ಮಾನ್ಯ ತಹಶೀಲ್ದಾರ್ ಮೇಡಮ್ ಅವರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಪೂರ್ವ ಸಭೆಯ ವೇದಿಕೆಯನ್ನು ಹಂಚಿಕೊಂಡಂತ ಅತಿಥಿಗಳಾದಂತಹ ಶ್ರೀಮತಿ ಸುಜಾತ ಯಡ್ರಾಮಿ ಅವರು, ಶ್ರೀ ಆರ್ ಎಸ್ ಬಂಕೆ ಸಾಹೇಬರು, ಅಮರಾನಾಥ್ ಸರ್ ಅವರು, ಹಿರೇಮಠ ಸರ್ ಅವರಿಗೆ ಸಹಿತ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಾವು ಇವತ್ತ ಸರ್ಕಾರಿ ಶಾಲೆಗಳಿಗೆ ಒಂದು ಬಲ ಬರಲಿ ಅಂತ ಹೇಳಿ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಒಂದು ಬಹುಮಾನ ಕೊಡುವಂತ ಒಂದು ಹೊಸ ಒಂದು ನಿರ್ಣಯ, ಅದರ ಜೊತೆ ರೈತರಿಗೆ ಒಂದು ಸನ್ಮಾನ ಮಾಡುವಂತ ಎರಡು ನಿರ್ಣಯಗಳು ವಿಶೇಷವಾಗಿ ಮೂಡಿ ಬಂದವು. ಅದಕ್ಕೆ ಸರ್ಕಾರದಿಂದ ಎಲ್ಲ ಸಾರ್ವಜನಿಕರಿಗೆ ತಾಲೂಕು ಆಡಳಿತವಾಗಿ ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಅದರ ಜೊತೆಗೆ ಈ ಕಾರ್ಯಕ್ರಮದ ಬಗ್ಗೆ ಪುರಸಭೆಯ ಅಧ್ಯಕ್ಷರು, ಸದಸ್ಯರು, ಎಲ್ಲ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಹಾಗೂ ವಿಶೇಷವಾಗಿ ನಮ್ಮ ಪತ್ರಿಕಾ ಮಾಧ್ಯಮ ಬಂಧುಗಳಿಗೆ ಎಲ್ಲರಿಗೆ ಅಭಿನಂದನೆಗಳನ್ನ ಸಲ್ಲಿಸುತ್ತಾ ಈ ಒಂದು ಪೂರ್ವ ಸಭೆಯನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇವೆ. ಮೇಡಮ್ ಅವರ, ಈಗ ಒಂದು ವಿಷಯ ಬಿಟ್ಟು ಧ್ವಜಾರೋಹಣದ ಟೈಮಿಂಗ್ ಒಂದು ಮೆನ್ಷನ್ ಮಾಡಬೇಕು. ಅದನ್ನು ಮಾಡಿ ನಾವು
ಇನ್ನೂ ಆ ಭಗವಂತರು ಬಾಳೆ.
ಈಗ ತಾಲೂಕು ಕಡೆಯಿಂದ, ತಾಲೂಕು ದಂಡಾಧಿಕಾರಿ ಕಡೆಯಿಂದ ಎಲ್ಲ ವಿದ್ಯಾರ್ಥಿಗಳಿಗೆ ನಾಷ್ಟ ವ್ಯವಸ್ಥೆ ಮಾಡೋರು. ಎಲ್ಲ ವಿದ್ಯಾರ್ಥಿಗಳಿಗೆ, ಒಂದು ವಿದ್ಯಾರ್ಥಿಗಳಿಗೆ ನಾಷ್ಟ.
ತಹಸೀಲ್ದಾರ್ ಆಫೀಸ್ದವ್ರಿಗೆ ಭಾರ ಬೀಳಕತ್ತಿಲ್ರಿ ಒಟ್ಟ.
ಅಲ್ಲಿ ಭಾಳ ಬೀಳ್ಸಬೇಕಂತಿಲ್ರಿ, ಪ್ರೋಗ್ರಾಮ್ ಸರಿಯಾದ್ರೆ ಆಯ್ತು. ಎಲ್ಲರೂ ಒಪ್ಕೊಂಡಾರೆ ಈಗ. ಅವ್ರು ಸಮಾಜ ಕಲ್ಯಾಣದವ್ರು ಮಾಡಕ್ ಒಪ್ಕೊಂಡಾರೆ.
ಅಲ್ಲ, ನಿಮ್ಮಲ್ಲಿ ರೊಕ್ಕ ಇಲ್ಲ ಅಂತ ಹೇಳ್ಬಿಡಲ್ಲ. ನಾವು ಏನು ಇದಿಲ್ಲ, ನಮಗೆ ಇದು ಏನಿಲ್ಲ ಅಂತ ಹೇಳ್ಬಿಟ್ಟೆ ಮಾತ್ರ ಮಾಡ್ತಾರಲ್ಲ ಅವ್ರು.
ರೈತರಿಗೆ ಮಾಡ್ರಿ ಮೇಡಮ್.
ಸ್ಪೆಷಲ್ ಪರ್ಸನ್ಸ್.
ರೈತರಿಗೆ ಯಾರು ಕೃಷಿಯಲ್ಲಿ ಎಷ್ಟು ಸಾಧನೆ ಮಾಡ್ಯಾರ, ಅವ್ರೊಂದು ಐದು ಮಂದಿ ಕೃಷಿ ಕ್ಷೇತ್ರ ರೈತರಿಗೆ ಮಾಡ್ತಾರೆ. ಹಾ, ಕೃಷಿ ರೈತರಿಗೆ ಯಾರು ಜಾಸ್ತಿ ಫಲವನ್ನು ಕೊಟ್ಟಾರ.
ಹೊಸದಾಯ್ತಿ ಇನ್ನೊಂದು ಮಾಡಿಲ್ಲ ರೈತರಿಗೆ.
ಅಗ್ರಿಕಲ್ಚರ್ ಆಫೀಸರ್ ಕೇಳಿದ್ವಿ ಸರ್ ಅದು.
ಏನೈತಿ?
ಫಾರ್ಮರ್ಸ್ ಡೇ ಇದ್ದಾಗ ಮಾಡ್ತೀವಿ ಮೇಡಮ್. ಈಗ ಮತ್ತೆ ಬೇರೆ ಬೇರೆ ಕಾರ್ಯಕ್ರಮಗಳು ಅದನ್ನು ಮಾಡ್ತೀವಿ ನಾವು. ಈ ವಿಶೇಷ ಇದು.
ಅಲ್ಲ, ಅದು ಒಂದ್ಸಲ ಮಾಡಿಲ್ಲ, ಈಗ ಇನ್ನೊಂದ್ಸಲ ಮಾಡೋಣ ಚೆನ್ನಾಗಿ ಇದು ಯಾರಾದ್ರೂ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡೋ ಥರ ಇದೆ.
ಪ್ರಗತಿಪರ ರೈತರಿಗೆ.
ಸಾವಯವ ಹೆಂಗೆ ಅಂಥವ್ರಿಗೆ ಇದು ಮಾಡ್ಬೇಕು.
ಸಾವಯವ.
ಇನ್ನು ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದ ಕೆಲಸಗಳ ಜವಾಬ್ದಾರಿಯನ್ನ ವಹಿಸಿಕೊಡಲಾಯಿತು. ಸಭೆಯಲ್ಲಿ ಶಿಕ್ಷಣ ಇಲಾಖೆಯ ಸುರೇಶ್ ಹಿರೇಮಠ್, ಪಿಎಸ್ಐ ಆರ್ಎಸ್ ಬಂಗಿ, ಪುರಸಭೆ ಕಂದಾಯ ಅಧಿಕಾರಿ ಎಸ್ಸಿ ಅಮರಣ್ಣವರ್, ಶಿರಸ್ತದಾರ್ ಜೆಆರ್ ಜೈನಾಪುರ್, ರಾಜು ಬಿಜಾಪುರ್, ತಾಲೂಕಾ ಮಟ್ಟದ ಅಧಿಕಾರಿಗಳು ಹಾಗೂ ಸಮಾಜದ ಗಣ್ಯರು ಉಪಸ್ಥಿತರಿದ್ದರು. Devu Kunchbal, C9 Kannada, Talikote. Home appliance and furniture showroom ಆಗಿದೆ. ಬೀದರ್ ನಗರವಾಸಿಗರ ಬೇಡಿಕೆ ಮೇರೆಗೆ ಬೀದರ್ನಲ್ಲಿ ಒಂದೇ ವರ್ಷದಲ್ಲಿ ಎರಡನೇ ಬಾರಿ ಫರ್ನಿಚರ್ ಹಾಗೂ ಎಲೆಕ್ಟ್ರಾನಿಕ್ಸ್ ಉತ್ಸವ ಆಯೋಜನೆ ಮಾಡಲಾಗಿದೆ. ಬೀದರ್ನ ಬಹುದೊಡ್ಡ ಫರ್ನಿಚರ್ ಮತ್ತು ಎಲೆಕ್ಟ್ರಾನಿಕ್ಸ್ ಉತ್ಸವ ಇದಾಗಿದ್ದು, ಜುಲೈ 26ರಿಂದ ಆಗಸ್ಟ್ 22ರವರೆಗೆ ಬೀದರ್ನ ಜೀರಾ ಫಂಕ್ಷನ್ ಹಾಲ್ನಲ್ಲಿ ನಡೀತಾ ಇದೆ. Up to.